ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಆರ್ಥರೈಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಆರ್ಥರೈಟಿಸ್ ಅಂದ್ರೆ ಏನು, ಯಾವೆಲ್ಲ ಕಾರಣಗಳಿಂದ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನು ಪಡಿಬೇಕು, ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Homeocare International ಇಂದ ಬಂದಂತಹ doctor Rashmi. Hello doctor, welcome to the show.
Thank you.
Yes doctor, ಇವತ್ತು ಆರ್ಥರೈಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಆರ್ಥರೈಟಿಸ್ ಅಂದ್ರೆ ಏನು ಅಂತ ತಿಳಿಸ್ಕೊಡೋದಾದ್ರೆ,
So arthritis ಅಥವಾ ಸಂಧಿವಾತ ಅಂತ ಹೇಳಿದಾಗ so inflammation and degenerative disease of the joint ಅಂತ ಹೇಳ್ಬೋದು. ಸೊ ಒಂದು ಸಂಧಿ ಒಳಗಡೆನ ಉರಿ ಊತ ಅದನ್ನು ಆರ್ಥರೈಟಿಸ್ ಅಂತ ಹೇಳುವಂಥದ್ದು. So there are more than hundred types of arthritis which we see in day to day life. So ಅದರಲ್ಲಿ ಪ್ರಮುಖವಾಗಿ ನೋಡುವಂಥದ್ದಾದರೆ ಸೊ ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು, ರುಮಟೆಡ್ ಆರ್ಥರೈಟಿಸ್ ಇರ್ಬೋದು, ಗೌಟಿ ಆರ್ಥರೈಟಿಸ್ ಇರ್ಬೋದು, ಸೋರಿಯಾಟಿಕ್ ಆರ್ಥರೈಟಿಸ್ ಇರ್ಬೋದು, ಇನ್ನು ಸೆಪ್ಟಿಕ್ ಆರ್ಥರೈಟಿಸ್ ಇರ್ಬೋದು, ಸೀರೋ ನೆಗೆಟಿವ್ ಆರ್ಥರೈಟಿಸ್. ಸೊ ಹೀಗೆ ಹಲವಾರು ಟೈಪ್ಸ್ ಆಫ್ ಆರ್ಥರೈಟಿಸ್ನ ನೋಡುವಂಥದ್ದು.
ಯಾವೆಲ್ಲ ಕಾರಣಗಳಿಂದಾಗಿ ಈ ಆರ್ಥರೈಟಿಸ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ?
So arthritis nowadays we see in very young age also. So ಅರ್ಲಿಯಾಗಿ ಸವೆತ ಒಳಗಾಗುತ್ತೆ ಮೂಳೆ. ಸೊ ಅದ್ರ ಜೊತೆಗೆ ಮೋರ್ ಆಫ್ ಡೆಫಿಷಿಯನ್ಸಿಯಿಂದ ಕೂಡ ಬರ್ಬೋದು. ಸೊ ಸಮ್ಟೈಮ್ಸ್ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಹೆರಿಡಿಟ್ರಿ ಅನುವಂಶ ಕೂಡ ಒಂದು ಪ್ರಮುಖ ಕಾರಣ ಆಗುತ್ತೆ. ಅದರಲ್ಲೂ rheumatoid arthritis which is an autoimmune disorder. So more of family history ಕೂಡ ಒಂದು fifteen to twenty percent of the ಕೇಸಲ್ಲಿ ಪ್ಲೇಸ್ ಎ ರೋಲ್ ಅಂತ ಹೇಳ್ಬೋದು. So in some cases due to hormonal changes like ಫೀಮೇಲ್ಸಲ್ಲಿ ನೋಡುವಂಥದ್ದಾದರೆ so hormonal ವ್ಯತ್ಯಾಸದಿಂದ ಬಂದಿರುತ್ತೆ. ಆ್ಯಂಡ್ ಹೈಪೋಥೈರಾಯ್ಡಿಸಮ್ ಇರ್ಬೋದು, ಒಬೆಸಿಟಿ ಇರ್ಬೋದು, and underlying metabolic disorders like diabetes. So ಅದು ಕೂಡ ಪ್ರಮುಖ ಕಾರಣ ಅಂತ ಹೇಳ್ಬೋದು.
ಒಬ್ಬ ವ್ಯಕ್ತಿಗೆ ಆರ್ಥರೈಟಿಸ್ ಸಮಸ್ಯೆ ಇದೆ ಅಂತ ಗೊತ್ತಾಗೋದಾದ್ರೂ ಹೇಗೆ? ಅಂದ್ರೆ ಯಾವೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ?
ಸೊ ಆರ್ಥರೈಟಿಸಲ್ಲಿ ಸೊ ಕೆಲವ್ರಿಗೆ ಕೆಲವು ರೋಗ ಲಕ್ಷಣಗಳು ಕಾಣಿಸುವಂಥದ್ದು. So again it depends on the type of the arthritis and the involvement of the joint ಅಂತ ಹೇಳ್ಬೋದು. ಸೊ ಹೆಚ್ಚಾಗಿ ನಾವು ನೋಡುವಂಥದ್ದಾದರೆ ಸೊ ಆಸ್ಟಿಯೋ ಆರ್ಥರೈಟಿಸ್ನ ನೋಡ್ತೀವಿ. So usually we see in old age people, ಅಂದರೆ ವಯಸ್ಕರಲ್ಲಿ ನೋಡುವಂಥದ್ದು ಫಿಫ್ಟಿ ಪ್ಲಸ್ ಏಜ್ ಗ್ರೂಪಲ್ಲಿ ಹೆಚ್ಚಾಗಿ ನೋಡ್ಬೋದು. But nowadays we see in a very young age also. Early ತರ್ಟೀಸಲ್ಲಿ ಕೂಡ ಮಂಡಿ ನೋವು ಅಂತ ಹೇಳೋರಿದ್ದಾರೆ. So because of the wear and tear ಇರ್ಬೋದು, ಕಂಟಿನ್ಯೂಸ್ ಯೂಸೇಜ್ ಇರ್ಬೋದು, ಆ್ಯಂಡ್ ಮೋರ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿಯಿಂದ ಕೂಡ ಹೌದು, ಅಥವಾ lack of physical activity, obesity ಇದ್ದಾಗಲೂ ಕೂಡ ಇದು ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಆಸ್ಟಿಯೋ ಆರ್ಥರೈಟಿಸಲ್ಲಿ usually the big joints will be affected ಅಂತಲೇ ಹೇಳ್ಬೋದು. ಸೊ ನೀ ಜಾಯಿಂಟ್ ಇರ್ಬೋದು, ಇನ್ನು ಕೆಲವರಲ್ಲಿ ಶೋಲ್ಡ್ರ್ ಜಾಯಿಂಟ್ ಇರ್ಬೋದು, ಹಿಪ್ ಜಾಯಿಂಟ್ ಇರ್ಬೋದು. ಸೊ ಈ ಭಾಗಕ್ಕೆ ಅಫೆಕ್ಷನ್ ಜಾಸ್ತಿ. ಸೊ ಇನ್ನು ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಅಂತ ನೋಡಿದಾಗ ಸೊ ಕೆಳಗಡೆ ಕುತ್ಕೊಂಡ್ರೆ ಮೇಲೆ ಎದ್ದೇಳೋಕೆ ಕಷ್ಟ, ಇಂಡಿಯನ್ ಟಾಯ್ಲೆಟಲ್ಲಿ ಕುತ್ಕೊಳ್ಳೋಕೆ ಕಷ್ಟ ಆಗುವಂಥದ್ದು, and severe pain and stiffness in the joints ಅಂತ ಹೇಳ್ತೀವಿ. ತುಂಬಾ ಅವ್ರಿಗೆ ಪೇನ್ಫುಲ್ ಮೂಮೆಂಟ್ಸ್ ಇರುತ್ತೆ.
ಸೊ ಮುಟ್ಟಿದಾಗ ಆ ಭಾಗದಲ್ಲಿ ಬಿಸಿ ಅನುಭವ ಆಗುವಂಥದ್ದು, ಸೊ ಇನ್ನು ಉರಿ ಕಾಣಿಸ್ಕೊಳ್ಳುವಂಥದ್ದು, ರೆಡ್ನೆಸ್ ಇರ್ಬೋದು. ಸೊ ಇದೆಲ್ಲ ಆಸ್ಟಿಯೋ ಆರ್ಥ್ರೈಟಿಸ್ನ ರೋಗ ಲಕ್ಷಣಗಳು ಅಂತ ಹೇಳ್ಬೋದು. So in some cases if it is prolonged ಅಥವಾ ಅವರು ನೆಗ್ಲಿಜೆನ್ಸಿ ಮಾಡ್ತಾರೆ, ಸೊ ಅವರೇ ಸೆಲ್ಫ್ ಮೆಡಿಕೇಷನ್ ಮಾಡುವಂಥದ್ದು, ಪೇಯ್ನ್ ಕಿಲ್ಲರ್ಸ್ ಇರ್ಬೋದು ಅಥವಾ other medications like massage oils, so ಈ ಥರ ಯೂಸ್ ಮಾಡಿದಾಗ ಸೊ ಆ ತಕ್ಷಣಕ್ಕೆ ಅವ್ರಿಗೆ ಬೆಟ್ರ್ ಆಗ್ತಾ ಇರುತ್ತೆ. But inside the osteoarthritis ಏನಿದೆ, ಸೊ ಗ್ರೇಡ್ ಒನ್ನಿಂದ ಗ್ರೇಡ್ ಟು ಚೇಂಜಸ್ ಆಗುವಂಥದ್ದು ಅಥವಾ ಗ್ರೇಡ್ ತ್ರೀ ಚೇಂಜಸ್ ಆಗುವಂಥದ್ದು. ಸೊ ಇನ್ನು ಸಿವಿಯರ್ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ತುಂಬ ಸಿವಿಯರ್ ಆದಾಗ ಸೊ ಎರಡು ಜಾಯಿಂಟ್ ಮಧ್ಯೆ ಇರೋ ಸೈನೋವಿಯಲ್ ಫ್ಲೂಯಿಡ್ ಏನಿದೆ, ಸೊ ಅದ್ರ ಅಂಶ ಕಮ್ಮಿ ಆಗುತ್ತೆ. ಸೊ ಆಗ ಕ್ರ್ಯಾಕ್ಲಿಂಗ್ ಸೌಂಡ್ ಇನ್ the joint ಅಂತ ಹೇಳ್ಬೋದು, ಸೌಂಡ್ ಬರೋದಕ್ಕೆ ಶುರು ಆಗ್ಬೋದು ಅಥವಾ ಸ್ಟೆಪ್ಸ್ ಹತ್ತಿದ್ರೆ ತುಂಬ ಅವ್ರಿಗೆ ಪೇನ್ಫುಲ್ ಮೂಮೆಂಟ್ಸ್ ಆಗುವಂಥದ್ದಿರ್ಬೋದು. ಸೊ ಇದರಿಂದ ಅವ್ರಿಗೆ ಮೋರ್ ಆಫ್ ಸ್ವೆಲ್ಲಿಂಗ್ ಜಾಸ್ತಿ ಆಗುತ್ತೆ, ಸ್ಟಿಫ್ನೆಸ್ ಆಗುತ್ತೆ. At the latest stage of the la life ಅವ್ರಿಗೆ ಆ ಬೌ ಶೇಪ್ಡ್ ಲೆಗ್ಸ್ ಅಂತ ಹೇಳ್ತೀವಿ. ಸೊ ಅವ್ರು ನಡೆಯೋ ಪೋಸ್ಚರ್ ಕೂಡ ಚೇಂಜ್ ಆಗುತ್ತೆ if it is neglected. So ಇದೆಲ್ಲ ನಾವು ಆಸ್ಟಿಯೋ ಆರ್ಥ್ರೈಟಿಸಲ್ಲಿ ನೋಡುವಂತಹ ಲಕ್ಷಣಗಳು ಅಂತ ಹೇಳ್ಬೋದು.
ಒಬೆಸಿಟಿ ಕೂಡ ಕಾರಣ ಆಗುತ್ತೆ ಆರ್ಥರೈಟಿಸ್ಗೆ ಅಂತ ಹೇಳಿದ್ರೆ ಹೇಗೆ ಕಾರಣ ಆಗುತ್ತೆ, ಅವೆರಡಕ್ಕೂ ಹೇಗೆ ಸಂಬಂಧ ಅಂತ ತಿಳಿಸ್ಕೊಡೋದಾದ್ರೆ?
So obesity is one of the main ಅಥವಾ ಲೀಡಿಂಗ್ ಕಾಸ್ ಅಂತಲೇ ಹೇಳ್ಬೋದು. ಜಾಯಿಂಟ್ ಪೇಯ್ನ್ ಇರ್ಬೋದು ಅಥವಾ ಕೆಲವ್ರಿಗೆ ಸ್ಪಾಂಡಿಲೋಸಿಸ್ ಇರ್ಬೋದು, ಬ್ಯಾಕ್ ಪೇಯ್ನ್ ಕಾಣಿಸ್ತಾ ಇರುತ್ತೆ. ಸೊ ಯಾವಾಗ ಒಂದು ಲೈಕ್ ವೆಯ್ಟ್ ಬೇರಿಂಗ್ ಜಾಯಿಂಟ್ಸ್ ಅಂತ ಹೇಳ್ತೀವಿ, ನೀ ಜಾಯಿಂಟ್ ಅಥವಾ ಹಿಪ್ ಜಾಯಿಂಟ್, ಸೊ ನಮ್ಮ ದೇಹದ ತೂಕವನ್ನು ಬೇರ್ ಮಾಡುವಂಥದ್ದು. ಸೊ ಅದ್ರ ಮೇಲೆ ಪ್ರೆಷರ್ ಜಾಸ್ತಿ ಆದಾಗ ಸೊ ನೀ ಮೇಲೆ ಅಥವಾ ಹಿಪ್ ಜಾಯಿಂಟ್ ಮೇಲೆ ಸೊ ಅವ್ರಿಗೆ ಲೈಕ್ ಇನಿಷಿಯಲ್ ಆಗಿ ಸ್ವಲ್ಪ ಮಟ್ಟಿಗೆ ಪೇಯ್ನ್ ಶುರು ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ಅವ್ರಿಗೆ ಗ್ರ್ಯಾಜುವಲ್ ಆಗಿ ಆ ಇಂಟೆನ್ಸಿಟಿ ಆಗುವಂಥದ್ದು, ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಅರ್ಲಿ ಆಸ್ಟಿಯೋಪೊರೋಟಿಕ್ ಚೇಂಜಸ್ ಅಂತ ಹೇಳ್ತೀವಿ. ಸೊ ಮೂಳೆ ಸವೆತಕ್ಕೆ ಒಳಗಾಗುವಂಥದ್ದು. ಸೊ ಇದರಿಂದ ಪೇನ್ಫುಲ್ ಇರ್ಬೋದು ಅಥವಾ ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಒಬೆಸಿಟಿ ಅಂತ ಹೇಳಿದಾಗ so it can be due to several reasons. So ಕೆಲವರು ಹೈಪೋಥೈರಾಯ್ಡಿಸಮಿಂದ ಸಫರ್ ಆಗ್ತಿರ್ತಾರೆ. So in that case also ಅವ್ರಿಗೆ ಅರ್ಲಿ ಆಸ್ಟಿಯೋಪೊರೋಟಿಕ್ ಚೇಂಜಸ್ ಆಗುತ್ತೆ. ಕ್ಯಾಲ್ಶಿಯಂ ಅಷ್ಟಾಗಿ ಉತ್ಪಾದನೆ ಆಗೋದಿಲ್ಲ because thyroid ಸಮಸ್ಯೆ ಇದ್ದಾಗ. ಸೊ ಕ್ಯಾಲ್ಸಿಟೋಸಿನ್ ಹಾರ್ಮೋನ್ ಡೆಫಿಷಿಯನ್ಸಿ ಕೂಡ ಇರುತ್ತೆ. ಸೊ ಇನ್ ಸಚ್ ಕೇಸಸ್ ಅವ್ರಿಗೆ ಅರ್ಲಿ ಆಸ್ಟಿಯೋಪೊರೋಟಿಕ್ ಚೇಂಜಸ್ನ ನೋಡ್ಬೋದು. ಸೊ ಬೇಗ ಅವರು ಒಂದು ಮೂಳೆ ಸವೆತಕ್ಕೆ ಒಳಗಾಗ್ತಾರೆ. So compare to other people, so they are more prone ಅಥವಾ ರಿಸ್ಕ್ ಫ್ಯಾಕ್ಟರ್ ಅಂತಲೇ ಹೇಳುವಂಥದ್ದು. ಸೊ ಹಾಗಾಗಿ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದಾಗ, like sedentary life style habit ಅಂತ ಹೇಳ್ತೀವಿ. ಸೊ ಈಗ ಒಂದೇ ಕಡೆ ಕುತ್ಕೊಂಡಿರ್ತಾರೆ, ಸೊ ಯಾವುದೇ ರೀತಿ ಎಕ್ಸಸೈಸ್ ಇರೋದಿಲ್ಲ, ವಾಕಿಂಗ್ ಇರೋದಿಲ್ಲ. So in such cases also ಅವರ ಒಂದು ವೆಯ್ಟ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ನೀ ಮೇಲೆ ಪ್ರೆಷರ್ ಬಿದ್ದಾಗ so obesity is also one of the main cause ಅಂತಲೇ ಹೇಳ್ಬೋದು.
ಯೂಶಲಿ ಯಾರಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ, ಮೇಲ್ ಅಥವಾ ಫಿಮೇಲ್ ಯಾರಲ್ಲಿ?
So osteoarthritis consideration ಮಾಡಿದಾಗ so it can be more in a females compare to males because of the hormonal changes ಇರ್ಬೋದು. ಸೊ ಮೆನೋಪಾಸ್ ಅಂದರೆ ಮುಟ್ಟು ನಿಲ್ಲುವ ಸಂದರ್ಭದಲ್ಲಿ ಸೊ ಅವರಿಗೆ ಮಂಡಿ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದರಲ್ಲೂ forty five to fifty five age group females ಏನಿರ್ತಾರೆ, ಸೊ ಅವರಲ್ಲಿ ನೀ ಪೇನ್ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು due to vitamin D deficiency ಇರ್ಬೋದು ಅಥವಾ ಕ್ಯಾಲ್ಶಿಯಂನ ಕೊರತೆಯಿಂದ ಇರ್ಬೋದು. ಸೊ ಅದು ಕೂಡ one of the main cause ಅಂತ ಹೇಳ್ಬೋದು. ಸೊ ಇನ್ನು ರುಮಟೆಡ್ ಆರ್ಥರೈಟಿಸ್ ಅಂತ ಬಂದಾಗ so it can be at any age, so which is an autoimmune disorder ಅಂತ ಹೇಳ್ಬೋದು. ಸೊ ಆಸ್ಟಿಯೋ ಆರ್ಥರೈಟಿಸ್ಗೆ ಕಂಪೇರ್ ಮಾಡಿದಾಗ so rheumatoid arthritis like comparatively dangerous. It can affect to the multiple organs other than the joints also. So ಅವ್ರಿಗೆ ಬೇರೆ ಬೇರೆ ಅಂಗಾಂಗಗಳು ಕೂಡ ಅಫೆಕ್ಟ್ ಆಗುತ್ತೆ ಈ ಜಾಯಿಂಟ್ಸ್ ಜೊತೆ ಅಂತ ಹೇಳ್ಬೋದು. ಸೊ ಇದು ಯಾವ ಏಜ್ ಗ್ರೂಪಲ್ಲಿ ಕೂಡ ಬರುವಂಥದ್ದು, ಲೈಕ್ ಸ್ಮಾಲ್ ಚಿಲ್ಡ್ರನ್ಸ್ ಇರ್ಬೋದು, ಎಲ್ಡರ್ಲಿ ಏಜ್ ಗ್ರೂಪ್ ಇರ್ಬೋದು ಅಥವಾ ಅಡಲ್ಟ್ ಏಜ್ ಗ್ರೂಪ್ ಇರ್ಬೋದು. ಸೊ ಎನಿ ಏಜಲ್ಲಿ ಕೂಡ ಈ ರುಮಟೆಡ್ ಆರ್ಥರೈಟಿಸ್ ಕಾಣಿಸ್ಕೊಳ್ಳುವಂಥದ್ದು. ಸೊ ರುಮಟೆಡ್ ಆರ್ಥರೈಟಿಸ್ ಅಂತ ಹೇಳಿದಾಗ due to over active immune ಸಿಸ್ಟಮಿಂದ ಬರ್ಬೋದು ಅಥವಾ a lot of stress, tension, anxiety ಇರ್ಬೋದು. ಸೊ ಅವರ ಇಮ್ಯುನಿಟಿ ಲೋ ಆದಾಗಲೂ ಕೂಡ the chance are there. In some cases ಅವ್ರಿಗೆ ಹೆಚ್ಚಾಗಿ ಫಿಂಗರ್ ಜಾಯಿಂಟ್ಸ್ ಅಫೆಕ್ಟ್ ಆಗಿರುತ್ತೆ. ಯೂಶ್ವಲಿ the small ಜಾಯಿಂಟ್ಸಲ್ಲಿ ಅಫೆಕ್ಷನ್ ನೋಡುವಂಥದ್ದು, ಕಾಲಿನ ಬೆರಳುಗಳಿರ್ಬೋದು, ಸೊ ಇನ್ನು ಕೈ ಬೆರಳುಗಳಿರ್ಬೋದು, ಸೊ ಹೆಚ್ಚಾಗಿ ಸ್ವೆಲ್ಲಿಂಗ್ ಇರ್ಬೋದು ಅಥವಾ ಸ್ಟಿಫ್ನೆಸ್ ಕಾಣಿಸ್ಕೊಳ್ಳುತ್ತೆ. ಸೊ ಕೆಲವು ಪರ್ಟಿಕ್ಯುಲರ್ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ನ ನೋಡ್ತೀವಿ. ಸೊ ಅರ್ಲಿ ಮಾರ್ನಿಂಗ್ ಸ್ಟಿಫ್ನೆಸ್ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದ ಕೂಡಲೇ ಅವ್ರಿಗೆ ಪೇಯ್ನ್ ಜಾಸ್ತಿ ಆಗುತ್ತೆ. ಸೊ ಅಗೇನ್ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಆದಾಗೆ ಪೇಯ್ನ್ ಕಮ್ಮಿ ಆಗುವಂಥದ್ದು. So again evening rise of symptoms ಅಂತ ಹೇಳ್ತೀವಿ. ಸೊ ಇದೆಲ್ಲ ರುಮಟೆಡ್ ಆರ್ಥರೈಟಿಸಲ್ಲಿ ಪರ್ಟಿಕ್ಯುಲರ್ ಫೀಚರ್ಸ್ನ ನೋಡುವಂಥದ್ದು. ಸೊ ಯಾವಾಗ ತ್ರೀ ವೀಕ್ಸಿಂದ ಪ್ರೊಲಾಂಗ್ ಆಗಿ ಅವ್ರಿಗೆ ಹೋಗ್ತಾ ಇದೆ ಇನ್ಫ್ಲಮೇಷನ್ ಅಥವಾ ಪೇಯ್ನ್ಫುಲ್ ಅಂತ ಹೇಳಿದಾಗ ಸೊ ಅರ್ಲಿ ಬ್ಲಡ್ ಟೆಸ್ಟ್ ಮಾಡೋದು ಕೂಡ ಉತ್ತಮ ಅಂತ ಹೇಳ್ಬೋದು.
ಫ್ಯಾಮಿಲಿ ಹಿಸ್ಟ್ರಿಯಿಂದ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರಿ. ಒಂದ್ ವೇಳೆ ಅಪ್ಪ ಅಮ್ಮ ಇಬ್ಬರಿಗೂ ಕೂಡ ಈ ಸಮಸ್ಯೆ ಇದ್ರೆ ಮಗುಗೆ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಬರೋದಕ್ಕೆ?
ಸೊ ಯೂಶಲಿ ರುಮಟೆಡ್ ಆರ್ಥರೈಟಿಸ್ ಅಂತ ಹೇಳಿದಾಗ ಒಂದು fifteen to twenty percent of the ಕೇಸಲ್ಲಿ ಸೊ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂತ ಹೇಳಿದಾಗ ಸೊ ನೆಕ್ಸ್ಟ್ ಜನ್ರೇಷನ್ಗೆ ಬರೋ ಚಾನ್ಸಸ್ ಹೆಚ್ಚು ಅಥವಾ ನೆಕ್ಸ್ಟ್ ಜನ್ರೇಷನ್ಗೆ ಬರೋ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಯೂಶಲಿ ಜೀನ್ಸಲ್ಲಿ ಆ್ಯಂಕಲೈಸಿಂಗ್ ಸ್ಪಾಂಡಿಲೋಸಿಸ್ ಇರ್ಬೋದು ಅಥವಾ ಹಿಪ್ ಜಾಯಿಂಟ್ ರುಮ್ಯಾಟಿಸಮ್ ಇರ್ಬೋದು, ರುಮಟೆಡ್ ಆರ್ಥರೈಟಿಸ್ ಇರ್ಬೋದು. ಸೊ ಇದೆಲ್ಲ ಒಂದು ಜೆನೆಟಿಕಲಿ ಡಿಸಾರ್ಡರ್ಸ್ ಆಗಿರುತ್ತೆ. So more it can be ಅಂತಲೇ ಹೇಳ್ಬೋದು. ಆ್ಯಂಡ್ ರುಮಟೆಡ್ ಆರ್ಥರೈಟಿಸ್ ಎನಿ ಏಜಲ್ಲಿ ಕೂಡ ಬರ್ಬೋದು, ಸ್ಮಾಲ್ ಚಿಲ್ಡ್ರನ್ಸ್ಗೂ ಕೂಡ ಕಾಣಿಸ್ಕೊಳ್ಬೋದು ಅಥವಾ ರಿಪೀಟೆಡ್ ಸ್ಟ್ರೆಪ್ಟೋಕೋಕಲ್ ಥ್ರೋಟ್ ಇನ್ಫೆಕ್ಷನಿಂದ ಸೊ ಅವರ ಇಮ್ಯುನಿಟಿ ಕಮ್ಮಿ ಆದಾಗಲೂ ಕೂಡ so there are more chances of getting rheumatoid arthritis. So ಇದು ಮಲ್ಟಿಪಲ್ ಆರ್ಗನ್ಸ್ಗೆ ಎಫೆಕ್ಟ್ ಮಾಡುತ್ತೆ, ಲೈಕ್ ರುಮ್ಯಾಟಿಕ್ I disease ಅಂತ ಹೇಳ್ತೀವಿ. ರಿಪೀಟೆಡ್ ಆಗಿ ಐನಲ್ಲಿ ಇನ್ಫ್ಲಮೇಷನ್ ಆಗ್ಬೋದು, ರೆಡ್ನೆಸ್, ಇಚಿಂಗ್ ಅಥವಾ ಆಗಾಗ ಸ್ವೆಲ್ಲಿಂಗ್ ಕಾಣಿಸ್ಕೊಳ್ಳುವಂಥದ್ದು. ಸೊ ಅದು ಕೂಡ ಒಂದು ಲಕ್ಷಣ ಆಗಿರುತ್ತೆ. In some cases rheumatic heart disease ಅಂತ ಹೇಳ್ಬೋದು. If it's involved very deeply, so ಹಾರ್ಟಲ್ಲಿ infection ಆಗುವಂಥದ್ದು, ಸೊ ಅಥವಾ ಕಾರ್ಡಿಯಾಕ್ ಡಿಸಾರ್ಡರ್ಸ್ನ ನಾವು ನೋಡ್ತೀವಿ. ಸೊ ಇನ್ನು ಲಂಗ್ಸಲ್ಲಿ ಕೂಡ ಫೈಬ್ರೋಟಿಕ್ ಚೇಂಜಸ್ ಇರ್ಬೋದು and they'll become more anemic, ಅಂದರೆ ರಕ್ತಹೀನತೆ ಕೂಡ ಒಳಗಾಗುತ್ತೆ. ಸೊ ಇದೆಲ್ಲ ರುಮ್ಯಾಟೆಡ್ ಆರ್ಥರೈಟಿಸ್ನ ನೆಗ್ಲೆಕ್ಟ್ ಮಾಡುವಾಗ ಕಾಂಪ್ಲಿಕೇಶನ್ಸ್ ಕೂಡ ಆಗ್ಬೋದು.
ಲೈಫ್ ಸ್ಟೈಲಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು?
ಸೊ ಲೈಫ್ ಸ್ಟೈಲ್ ಅಂತ ಹೇಳಿದಾಗ, so nowadays we see a lot of disorders due to ಒಂದು ಆರ್ಥ್ರೈಟಿಸ್ ಬರೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಸೊ ಡಯಟಿಂದ ಕೂಡ ಕಾರಣ, ಅಥವಾ ನಮ್ಮ ಒಂದು ವರ್ಕ್ ಸ್ಟೈಲ್ ಅಥವಾ more of basic life modification ಇಲ್ಲದೆ ಇದ್ದಾಗ ಸೊ ಮೋರ್ ಆಫ್ ಆಸ್ಟಿಯೋಆರ್ಥ್ರೈಟಿಸ್ ಕೂಡ ಅರ್ಲಿಯಾಗಿ ಕಾಣಿಸ್ಬೋದು. ಆ್ಯಂಡ್ ಗೌಟಿ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. So which is more likely related to more of junk food consumption ಇರ್ಬೋದು, ಅಥವಾ ಹೈ ಪ್ರೋಟೀನ್ ಇಂಟೇಕಿಂದ ಕೂಡ so uric acid crystals deposit ಆಗೋದಕ್ಕೆ ಶುರುವಾಗುತ್ತೆ. ಸೊ ಯಾವಾಗ ಜಾಯಿಂಟ್ ಸ್ಪೇಸಸಲ್ಲಿ ಡೆಪಾಸಿಟ್ ಆಗುತ್ತೋ ಸೊ ಆಗ ಅದು ಗೌಟಿಗೆ ಲೀಡ್ ಮಾಡುವಂಥದ್ದು.
ಓಕೆ ಡಾಕ್ಟರ್, ಒಬ್ರು ಕಾವೇರಿ ಅಂತ ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ ಕಾವೇರಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ ಮೇಡಮ್, ತುಮಕೂರಿಂದ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ನಮಸ್ತೆ ಅಮ್ಮ.
ಹಾಂ, ಓಕೆ ಮೇಡಮ್. ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ ಕಾವೇರಿ ಅವರೇ.
ಹಲೋ.
ನಮಸ್ತೆ, ಹೇಳಿ.
ಹಾಂ, ಹೇಳಿ ಮೇಡಮ್.
ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ, ಡಾಕ್ಟರ್ ಇದ್ದಾರೆ.
ಹಲೋ. ತುಮಕೂರಿಂದ ಮೇಡಮ್.
ಡಾಕ್ಟರ್ ಇದ್ದಾರೆ, ಟಿವಿ ನೋಡ್ತಾ ಮಾತಾಡಬಾರ್ದು ಕಾವೇರಿ ಅವರೇ, ಇಲ್ಲಾಂದ್ರೆ ಕರೆ ಕಟ್ಟಾಗತ್ತೆ.
ಹಾಂ ಹಾಂ
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಕುರಿತಾಗಿ ಮಾತನಾಡಿ.
ಆಯಿತು ಮೇಡಮ್. ಹಾಂ ಮೇಡಮ್, ನನಗೆ ಮಂಡಿ ನೋವು ಜಾಸ್ತಿ ಇದೆ ಮೇಡಮ್.
ಓಕೆ,
ಹ್ಞೂ.
ಯಾವಾಗಿಂದ ಇದೆ ಅಮ್ಮ? ಟ್ರೀಟ್ಮೆಂಟ್ ಏನಾದ್ರು ಮಾಡಿರುವಂಥದ್ದಾ?
ಈಗ ಒಂದು ತಿಂಗಳಿಂದ ಮೇಡಮ್ ಕೈ ನೋವು ಇದಾಗಿತ್ತು, ಏನಂತಾರೆ ವೈರಸ್ ವೈರಸ್ ಇನ್ಫೆಕ್ಷನ್ ಆಗಿತ್ತು.
ಹ್ಞೂ ಹ್ಞೂ ಓಕೆ.
ಟೂ ಮಂತ್ಸ್ ಆಯಿತು, ಟೂ ಮಂತ್ಸ್ ಆಯಿತು.
ಹ್ಞೂ
ಬ ಕೈ ಅಂತೂ ಫುಲ್ಲು ನೋವು ಮೇಡಮ್, ನಿದ್ದೆ ಬ ಮಾಡೋಕ್ಕೆ ಕೊಡೋದಿಲ್ಲ.
ಓಕೆ, ಸೊ ಮೆಡಿಕೇಷನ್ಸ್ ಏನಾದರೂ ತೊಗೊಳ್ತಿದ್ದೀರಾ?
ಮೂಳೆ ಮೂಳೆ ಎಲ್ಲ ನೋವು, ಇಚ್ಚಿಂಗು.
ಹ್ಞೂ
ಹ್ಞೂ.
ಓಕೆ, ನೋಡಿ ಈಗ ವೈರಲ್ ಫೀವರ್ ಆದಮೇಲೆ ಶುರು ಆಗಿದೆ ಜಾಯಿಂಟ್ ಪೇನ್ ಅಂತ ಹೇಳ್ತಿದ್ದೀರಾ. ಸೊ ಇದು ಪೋಸ್ಟ್ ವೈರಲ್ ಆರ್ ಹ್ಞೂ
ಹೌದು ಮೇಡಮ್, ಅದು ಮಂಡಿ ನೋವು ನಂಗೆ ಇರಲಿಲ್ಲ, ಈಗ ಒಂದು ತಿಂಗಳಿಂದ ತುಂಬ ನೋವಿದೆ ಮೇಡಮ್.
ಓಕೆ ಓಕೆ, ಸೊ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀರಾ ಅಮ್ಮ?
ಇಲ್ಲ ಮೇಡಮ್, ಮಾಡ್ಸಿಲ್ಲ. ಮಾಡ್ಸಿದ್ದೀವಿ, ಶುಗರು ಇದೆ ನನಗೆ.
Okay fine.
ಹ್ಞೂ.
ನೋಡಿ, ನೀವು ಹೇಳ್ತಿರೋ ಪ್ರಕಾರ ಇದು ಆಫ್ಟರ್ ವೈರಲ್ ಫೀವರ್ ಆದಮೇಲೆ ಬಂದಿದ್ದೀರ ಬಂದಿದೆ ಅಂತ ಹೇಳ್ತಿದ್ದೀರಾ. ಸೊ ಪೋಸ್ಟ್ ವೈರಲ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಆ ಟೈಮ್ಗೆ ಫೀವರ್ ಅಥವಾ ಸ್ಟಿಫ್ನೆಸ್, ಜಾಯಿಂಟ್ ಪೇನ್ ಕಮ್ಮಿ ಆದರೂ ಕೂಡ ಸೊ ಆಫ್ಟರ್ ಸಮ್ ಮಂತ್ಸ್ ಅದು ಮತ್ತೆ ರೆಕರ್ ಆಗಬಹುದು. ಸೊ ರೆಕರ್ ಆಗಿ ಅದು ಕೂಡ ಸ್ಟ್ಯಾಗ್ನೆಂಟ್ ಆಗಿ ಕೂಡ ಉಳಿಬೋದು. ಇದನ್ನು ಪೋಸ್ಟ್ ವೈರಲ್ ಆರ್ಥರೈಟಿಸ್ ಅಂತ ಹೇಳ್ಬೋದು. ಸೊ ನಿಮಗೆ ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಕೊಡೋದ್ರಿಂದ ಸೊ ಗ್ರ್ಯಾಜುವಲ್ ಆಗಿ ಅದು ನಿಮಗೆ ಸಬ್ಸೈಡ್ ಆಗ್ತಾ ಹೋಗುತ್ತೆ ಆ್ಯಂಡ್ ಲಾಂಗ್ ಟರ್ಮಲ್ಲಿ ಉಳಿಯೋದಿಲ್ಲ. And along with that diabetic ಇದೆ ಅಂತ ಹೇಳ್ತಿದ್ದೀರಾ. ಸೊ ಯೂಶಲಿ ಡಯಾಬಿಟಿಕ್ ಇದ್ದಾಗ so again the pain will be more and metabolic disorders ಇದೆ, ಶುಗರ್ಸ್ ಅನ್ಕಂಟ್ರೋಲ್ಡ್ ಇದೆ ಅಂತ ಹೇಳಿದಾಗ ಇನ್ಫ್ಲಮೇಷನ್ ರಿಪೀಟೆಡ್ ಆಗಿ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರ್ಯಾಂಚಿಗೆ ವಿಸಿಟ್ ಮಾಡಿ ಮಾ, ವಿತ್ your reports ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
Thank you Kaveri ಅವರೇ ಕರೆ ಮಾಡೋದಕ್ಕಾಗಿ. ಎಸ್ ಡಾಕ್ಟರ್, ಮಾತನಾಡ್ತಾ ಹೋಗೋಣ. ವೀಕ್ಷಕರೇ, ನೀವು ಕೂಡ ಆರ್ಥರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ ಇದ್ದಾರೆ, ಮಾತನಾಡ್ಬೋದು. ಎಸ್ ಡಾಕ್ಟರ್, ಆರ್ಥರೈಟಿಸ್ ಕುರಿತಾಗಿ ಮಾತನಾಡ್ತಾ ಇದ್ವಿ. ಇನ್ನು ಆಹಾರ ಪದ್ಧತಿಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ?
ಸೊ ಇನ್ನು ಡಯಟ್ ಅಂತ ನೋಡಿದಾಗ ಸೊ ನವಡೇಸ್ ಹೆಚ್ಚಾಗಿ ಯೂರಿಕ್ ಆ್ಯಸಿಡ್ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಸೊ ಅವ್ರಿಗೆ ಅದು ಆ್ಯಸ್ ಎ ರಿಸಲ್ಟ್ ಜಾಯಿಂಟಲ್ಲಿ ಡೆಪೋಸಿಷನ್ ಆಗುವಂಥದ್ದು. ಸೊ ಅದರಿಂದ ಗೌಟ್ ಆಗುತ್ತೆ. ಸೊ ಯೂಶ್ವಲಿ ಗ್ರೇಟ್ ಟೋ ಅಂತ ಹೇಳ್ತೀವಿ, ಅಂದರೆ ಕಾಲಿನ ಹೆಬ್ಬೆರಳಲ್ಲಿ ಅದು ಅಫೆಕ್ಷನ್ ಜಾಸ್ತಿ ಆಗಿರುತ್ತೆ. All of a sudden excruciating pain ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಒಂದು ಹೆಜ್ಜೆ ಕೂಡ ಮುಂದಿಡೋಕ್ಕಾಗೋದಿಲ್ಲ, ಅಷ್ಟು ಪೇಯ್ನ್ ಸಿವಿಯರ್ ಆಗಿರುತ್ತೆ. ಸೊ ಅದು ಗೌಟಲ್ಲಿ ನಾವು ನೋಡ್ತೀವಿ. ಸೊ ಮಲ್ಟಿಪಲ್ ಜಾಯಿಂಟ್ಸ್ ಅಫೆಕ್ಟ್ ಆದಾಗ, ಸೊ ಅಥವಾ ಅದನ್ನು ಕೆಲವರು ಟ್ರೀಟ್ಮೆಂಟ್ ತೊಗೊಂಡಿರೋದಿಲ್ಲ, ಸೊ ಪೇಯ್ನ್ ಕಿಲ್ಲರ್ಸ್ ಇರ್ಬೋದು ಅಥವಾ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ತಿರ್ತಾರೆ. ಸೊ ಆಗ ಕಾಂಪ್ಲಿಕೇಶನ್ ಕೂಡ ನೋಡ್ತೀವಿ. ಸೊ ಆ್ಯಸ್ ಎ ರಿಸಲ್ಟ್ ಒಂದು ಟೋಫೈ ಅಥವಾ ಆ ನಾಡ್ಯೂಲ್ ಫಾರ್ಮೇಷನ್, ಅಲ್ಲಲ್ಲಿ ಗಂಟಾಗಿರುವಂಥದ್ದು, ಆ ಡಿಫಾರ್ಮಿಟಿ ಚೇಂಜಸ್ನ ಕೂಡ ಒಳಗಾಗ್ಬೋದು. ಆ್ಯಂಡ್ ಹೆಚ್ಚಾಗಿ ಈ ಗೌಟಿ ಆರ್ಥರೈಟಿಸ್ ಮೇಲ್ಸಲ್ಲಿ ಕ್ವೈಟ್ ಕಾಮನ್ ಆಗಿ ನೋಡ್ಬೋದು. ಸೊ ಮೋರ್ ಆಫ್ ಸಪ್ಲಿಮೆಂಟ್ ತೊಗೊಳೋದ್ರಿಂದ, ಎಕ್ಸ್ಟ್ರಾ ಪ್ರೋಟೀನ್ ಸಪ್ಲಿಮೆಂಟಿಂದ ಬರ್ಬೋದು. ಸೊ ಅಥವಾ ಇನ್ನು ಕೆಲವರಲ್ಲಿ ಹೆಚ್ಚಾಗಿ ಆಲ್ಕೋಹಾಲ್ ಇಂಟೇಕ್ ಇರ್ಬೋದು ಅಥವಾ ರೆಡ್ ಮೀಟ್ ಕನ್ಸಂಪ್ಷನ್ ಇರ್ಬೋದು. ಸೊ ಇದರಿಂದ ಯೂರಿಕ್ ಆ್ಯಸಿಡ್ನ ಪ್ರಮಾಣ ರಕ್ತದಲ್ಲಿ ಜಾಸ್ತಿ ಆದಾಗ ಸೊ ಗೌಟಿ ಆರ್ಥರೈಟಿಸ್ಗೆ ಲೀಡ್ ಮಾಡುವಂಥದ್ದು. ಸೊ ಹಾಗಾಗಿ ಜಂಕ್ ಫುಡ್ ಇರ್ಬೋದು, ಪ್ರೊಸೆಸ್ಡ್ ಫುಡ್ ಐಟಮ್ಸ್ ಇರ್ಬೋದು, ಸೊ ಅದನ್ನು ಕಂಟ್ರೋಲ್ ಮಾಡುವಂಥದ್ದು, ಆ್ಯಂಡ್ ರೆಡ್ ಮೀಟ್ನ ಅವಾಯ್ಡ್ ಮಾಡುವಂಥದ್ದು ಇರ್ಬೋದು, ಬೆವರೇಜಸ್ ಇಂಟೇಕ್ ಇರ್ಬೋದು, ಆ್ಯಂಡ್ ಹೆಚ್ಚಾಗಿ ಹೀಟೆಡ್ ಡ್ರಿಂಕ್ಸ್ ಇರ್ಬೋದು. ಸೊ ಅದು ಕೂಡ ಟ್ರಿಗರ್ ಮಾಡ್ತಾ ಹೋಗುತ್ತೆ. ಸೊ ಅಂಥದ್ದನ್ನು ಅವಾಯ್ಡ್ ಮಾಡೋದು ಉತ್ತಮ. And more of green leafy vegetables, antioxidant rich food ಅಂತ ಹೇಳ್ತೀವಿ. ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ತೊಗೊಳ್ಳುವಂಥದ್ದು, ಬೆರೀಸ್ ಇರ್ಬೋದು, ಆ್ಯಂಡ್ ವಾಟರ್ ಇಂಟೇಕ್ ಕೂಡ ಇನ್ಕ್ರೀಸ್ ಮಾಡಬೇಕಾಗತ್ತೆ. So sometimes due to dehydration ಅಥವಾ ಸೊ ಅವರಲ್ಲಿ ವಾಟರ್ ಇಂಟೇಕ್ ಕಮ್ಮಿ ಇದ್ದಾಗಲೂ ಕೂಡ so more of uric acid ಬ್ಲಡ್ಡಿಂದ ಹೊರಗಡೆ ಹೋಗೋದಿಲ್ಲ, ಸೊ ಡೆಪೋಸಿಷನ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಹೈಡ್ರೇಷನ್ ಕೂಡ ಇಂಪಾರ್ಟೆಂಟ್ ಆಗುವಂಥದ್ದು. So again it depends from person to person. ಕೆಲವರು ಡಯಾಬಿಟಿಕ್ ಇದೆ ಅಥವಾ ಅಂಡರ್ಲೈನ್ ಕಿಡ್ನಿ ಡಿಸಾರ್ಡರ್ಸ್ ಇದೆ ಅಂತ ಹೇಳಿದಾಗ ಸೊ ಅವರ ಒಂದು ಡಯಟ್ ಪ್ಯಾಟ್ರನ್ ಕೂಡ ಬೇರೆ ಆಗುವಂಥದ್ದು.
ಇನ್ನು ಅರ್ಲಿ ವಾರ್ನಿಂಗ್ ಸೈನ್ಸ್ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಸೊ ಈಗ ಆರ್ಥರೈಟಿಸ್ ಅಂತ ಹೇಳಿದಾಗ, ಸೊ ಯೂಶ್ವಲಿ ಯಾವುದೇ ರೀತಿ ಆರ್ಥರೈಟಿಸ್ ಆದರೂ ಕೂಡ ಸೊ ಅವ್ರಿಗೆ ಮೋರ್ ದೆನ್ ತ್ರೀ ವೀಕ್ಸಿಂದ ಸಿಮ್ಟಮ್ಸ್ ಇದೆ, ಪೇಯ್ನ್ ಇರ್ಬೋದು, ಸ್ಟಿಫ್ನೆಸ್ ಇರ್ಬೋದು, ಸ್ವೆಲ್ಲಿಂಗ್ ಇರ್ಬೋದು. ಸೊ ಈ ಥರ ಜಾಯಿಂಟಲ್ಲಿ ಇನ್ಫ್ಲಮೇಷನ್ ಆಗಿದೆ ಅಂತ ಹೇಳಿದಾಗ ಸೊ ಇನಿಷಿಯಲ್ ಆಗಿ ಬ್ಲಡ್ ಟೆಸ್ಟ್ ಮಾಡೋದ್ರಿಂದ, especially in case of rheumatoid arthritis, so early diagnosis very important, because ಅವ್ರಿಗೆ ಇ ಎಸ್ ಆರ್ ಇರ್ಬೋದು, ಸಿ ಆರ್ ಪಿ ಲೆವೆಲ್ಸ್ ಇರ್ಬೋದು, ಏನೇ ಫ್ಯಾಕ್ಟ್ರ್ ಇರ್ಬೋದು, ಸೊ ಹೆಚ್ಚಾಗ್ತಾ ಹೋಗುತ್ತೆ. ಆ ಇನ್ಫ್ಲಮೇಷನ್ ರೇಟ್ ಕೂಡ ಡೇ ಟು ಡೇ ಲೈಫ್ ಜಾಸ್ತಿ ಆಗುವಂಥದ್ದು. ಸೊ ಅರ್ಲಿ ಸ್ಟೇಜಲ್ಲಿ ಸಿಮ್ಟಮ್ಸ್ ರಿಪೀಟೆಡ್ ಆಗಿ ಬರ್ತಿದೆ ಅಂತ ಹೇಳಿದಾಗ ಆರ್ ಎ ಫ್ಯಾಕ್ಟರ್ ಇರ್ಬೋದು, ಸಿ ಬಿ ಸಿ ಇರ್ಬೋದು, C R P, E S R level, so ಈ ಬ್ಲಡ್ ಟೆಸ್ಟ್ನ ಮಾಡಿಸುವಂಥದ್ದು in some cases to differentiate. So ಕೆಲವ್ರಿಗೆ ಅದು ರುಮೆಟೆಡ್ ಆರ್ಥರೈಟಿಸಾ ಅಥವಾ ಗೌಟಿ ಆರ್ಥರೈಟಿಸಾ, ಸೊ ಇನ್ನು ಕೆಲವ್ರಿಗೆ ಲೈಕ್ ಸ್ಟ್ರೆಪ್ಟೋಕೊಕಲ್ ಆರ್ಥರೈಟಿಸ್ ಇರುತ್ತೆ, ಸೊ ಅಥವಾ ಸೀರೋ ನೆಗೆಟಿವ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಬ್ಲಡ್ ಟೆಸ್ಟಲ್ಲಿ ಅವ್ರಿಗೆ ನೆಗೆಟಿವ್ ಇರುವಂಥದ್ದು.
ಸೊ ಆದರೆ ಅವರ signs and symptoms same like rheumatoid arthritis ಇದ್ದಾಗ ಸೊ ಅದನ್ನು ಸಿರೋ ನೆಗೆಟಿವ್ ಆರ್ಥರೈಟಿಸ್ ಅಂತ ಹೇಳ್ಬೋದು. ಸೊ ಅದನ್ನು ಡಿಫ್ರೆನ್ಷಿಯೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಸೋರಿಯಾಟಿಕ್ ಆರ್ಥರೈಟಿಸ್ನ ನೋಡ್ಬೋದು, ಲೈಕ್ ಅಂಡರ್ಲೈಯಿಂಗ್ ಸೋರಿಯಾಟಿಕ್ ಡಿಸಾರ್ಡರಿಂದ ಸಫರ್ ಆಗ್ತಿದ್ದಾರೆ, ಈಗ ಮಲ್ಟಿಪಲ್ ಜಾಯಿಂಟ್ಸ್ ಮೇಲೆ ಆ ಸೋರಿಯಾಟಿಕ್ ಲೆಷನ್ಸ್ ಕಾಣಿಸ್ಕೊಂಡಿದೆ ಅಂತ ಹೇಳಿದಾಗ after some years of psoriasis as a complication psoriatic ಆರ್ಥರೈಟಿಸ್ನ ನೋಡ್ತೀವಿ. ಸೊ ಅವ್ರಿಗೆ ಜಾಯಿಂಟ್ ಪೇಯ್ನ್, ಸ್ಟಿಫ್ನೆಸ್, ಸ್ವೆಲ್ಲಿಂಗ್ ಕಾಣಿಸ್ಕೊಳ್ಳುತ್ತೆ. ಸೊ ಫಿಂಗರ್ ಫೋಲ್ಡ್ ಮಾಡೋದು ಕಷ್ಟ ಆಗುವಂಥದ್ದು, ರೆಸ್ಟ್ರಿಕ್ಟೆಡ್ ಅಥವಾ ಪೇಯ್ನ್ಫುಲ್ ಮೂಮೆಂಟ್ಸ್ ಅಂತಲೇ ಹೇಳ್ತೀವಿ. ಸೊ ಅಲ್ಲಲ್ಲೇ ನಾಡ್ಯೂಲ್ ಫಾರ್ಮೇಷನ್ ಆಗ್ಬೋದು, ಗಂಟಾಗ್ಬೋದು. So that can lead to deformity, ಅಂಗವೈಕಲ್ಯಕ್ಕೆ ಎಡೆ ಮಾಡಿಕೊಡ್ಬೋದು. ಸೊ ಹಾಗಾಗಿ ಸೋರಿಯಾಸಿಸ್ ಇದ್ದವರು ಕೂಡ they need to take care. ಅದರಲ್ಲೂ ವಿಂಟರ್ ಅಥವಾ ರೈನಿ ಸೀಸನ್ಸಲ್ಲಿ ಮತ್ತಷ್ಟು ಪೇಯ್ನ್ ಅಥವಾ ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. And dryness of the skin ಜಾಸ್ತಿ ಆಗೋದ್ರಿಂದ ಚರ್ಮ ಎಳ್ದಂಗೆ ಆಗುವಂಥದ್ದು, ಪೇಯ್ನ್ಫುಲ್ ಇರ್ಬೋದು. ಸೊ ಅದು ಕೂಡ ಸೋರಿಯಾಟಿಕ್ ಪೇಷಂಟ್ಸಲ್ಲಿ ಸೊ ಬೇಗ ಇನ್ಫ್ಲಮೇಷನ್ ಆಗೋದನ್ನು ಕೂಡ ನೋಡ್ಬೋದು. Specially in this season, so they need to take care with diet as well as moisturizer, both externally as well as internally ಅಂತ ಹೇಳ್ಬೋದು.
ಈಗ ನಾವು ಮಾಡೋ ಕೆಲಸಕ್ಕೂ ಮತ್ತೆ ಅಂದರೆ ಆಕ್ಯುಪೇಷನ್ಗೂ ಮತ್ತೆ ಈ ಆರ್ಥ್ರೈಟಿಸ್ಗೂ ಏನಾದರೂ ಸಂಬಂಧ ಅನ್ನುವಂಥದ್ದು ಇದೆಯಾ ಅಂತ?
ಸೊ ಮೋರ್ ಆಫ್ ಆಕ್ಯುಪೇಷನಲ್ ಅಂತ ನೋಡಿದಾಗ so extra wear and tear, like ಹೆಚ್ಚಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ಸೊ ಅರ್ಲಿಯಾಗಿ ಡಿಜನ್ರೇಟಿವ್ ಚೇಂಜಸ್ ಆಗ್ಬೋದು. Because severe ಯೂಸೇಜಿಂದ ಕೂಡ ಸೊ ಅರ್ಲಿಯಾಗಿ ಆಸ್ಟಿಯೋ ಆರ್ಥರೈಟಿಸ್ನ ನೋಡ್ತೀವಿ. ಸೊ ಅವ್ರಿಗೆ ಬೇಗ ಮೂಳೆ ಸವೆಯೋದಿರ್ಬೋದು ಆ್ಯಂಡ್ ಅವರ ಡಯಟ್ ಬಗ್ಗೆ ಕೇರ್ ಇರೋದಿಲ್ಲ. ಹೆಚ್ಚಾಗಿ ಕ್ಯಾಲ್ಶಿಯಂನ ಕೊರತೆ ಇದ್ದಾಗ ಅಥವಾ ವಿಟಮಿನ್ ಡಿ ತ್ರೀನ ಕೊರತೆ ಇದ್ದಾಗ ಸೊ ಆ್ಯಸ್ ಎ ಡೆಫಿಷಿಯನ್ಸಿ ಅವ್ರಿಗೆ ಅರ್ಲಿ ಸ್ಟೇಜಸಲ್ಲೇ ಜಾಯಿಂಟ್ ಪೇಯ್ನ ನೋಡ್ಬೋದು, ಇನ್ಫ್ಲಮೇಷನ್ ಅನ್ನು ನೋಡ್ಬೋದು. ಅಂದರೆ ಮೋರ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ ಸೊ ಅವರಲ್ಲಿ ಕೂಡ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಬೋದು.
ಈ ಡೈಲಿ ಲೈಫ್ಗೆ ಆರ್ಥ್ರೈಟಿಸ್ ಸಮಸ್ಯೆ ಅನ್ನುವಂಥದ್ದು ಹೇಗೆ ಅಫೆಕ್ಟ್ ಮಾಡುತ್ತೆ ಅಂತ?
ಸೊ ಒಂದ್ಸರಿ ಈಗ ಆಸ್ಟಿಯೋ ಆರ್ಥರೈಟಿಸ್ ಬರ್ತಿದೆ, ಲೈಕ್ ಫಿಫ್ಟಿ ಪ್ಲಸ್ ಏಜ್ ಗ್ರೂಪಲ್ಲಿ ಕಾಣಿಸ್ತಿದೆ ಅಂತ ಹೇಳಿದಾಗ ಸೊ ಅವ್ರಿಗೆ ಅವರ ಕೆಲಸ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ, ಡೇ ಟು ಡೇ ಆ್ಯಕ್ಟಿವಿಟೀಸ್ಗೂ ಕೂಡ ಟ್ರಬಲ್ ಆಗುವಂಥದ್ದು. ಸೊ ಇನ್ನು ಅವ್ರಿಗೆ ಕೆಳಗಡೆ ಕುತ್ಕೊಂಡಾಗ ಮೇಲ್ಗಡೆ ಎದ್ದೇಳೋದಕ್ಕೆ ಕಷ್ಟ ಆಗುತ್ತೆ, ಸೊ ಅಥವಾ ಸ್ಟೇರ್ ಕೇಸ್ ಹತ್ತೋದಕ್ಕೆ ಕಷ್ಟ, so more of self work ಮಾಡೋದಕ್ಕೆ ಕಷ್ಟ ಆಗುವಂಥದ್ದು. ಸೊ ಇದರಿಂದ they'll go for depression. So ಯಾವುದೇ ರೀತಿ ಅವರು ಪ್ಲೇಸಸ್ಗೆ ಟ್ರಾವೆಲ್ ಮಾಡೋದಕ್ಕಾಗೋದಿಲ್ಲ ಆ್ಯಂಡ್ ಪೇಯ್ನ್, ಸ್ಟಿಫ್ನೆಸ್ ಇರ್ಬೋದು, ಸ್ವಲ್ಪ ನಡೆದ್ರೂ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ಥರ ಸಮಸ್ಯೆಗಳನ್ನ ಫೇಸ್ ಮಾಡ್ತಾರೆ. ಸೊ ಇದರಿಂದ mentally also as well as physically they will get affected. So more of ಡಿಪ್ರೆಷನ್ಗೆ lead ಮಾಡುವಂಥದ್ದು, ಮಾನಸಿಕವಾಗಿ ಖಿನ್ನತೆಗೆ ಲೀಡ್ ಮಾಡುತ್ತೆ. ಅದರಲ್ಲೂ ರುಮಟೆಡ್ ಆರ್ಥರೈಟಿಸ್ ಅಂತ ಬಂದಾಗ ಸೊ ಮಲ್ಟಿಪಲ್ ಆರ್ಗನ್ಸಿಗೆ ಅಫೆಕ್ಷನ್ ಆಗುತ್ತೆ. ಸೊ ಇದರಿಂದ ಆಂಗ್ಸೈಟಿ, ನ್ಯೂರೋಸಿಸ್ ಇರ್ಬೋದು ಅಥವಾ I B S ಸಮಸ್ಯೆ ಇರ್ಬೋದು. And along with rheumatoid arthritis there are more chances of getting other autoimmune disorders like psoriasis, thyroid and early diabetic ಆಗುವಂಥದ್ದು. ಸೊ ಈ ಥರ ಕಾಂಪ್ಲಿಕೇಶನ್ ಆಗೋದು ಕೂಡ ಹೆಚ್ಚು ಅಂತ ಹೇಳ್ಬೋದು.
ಪ್ರಿಕಾಷನರಿ ಮೆಷರ್ಸ್ನ ಯಾವ ರೀತಿಯಾಗಿ ತೆಗೆದುಕೊಳ್ಬೋದು ಅಂತ?
ಪ್ಲಸ್ ಈಗ ಆಲ್ರೆಡಿ ಆರ್ಥರೈಟಿಸಿಂದ ಸಫರ್ ಆಗ್ತಿರ್ತಾರೆ. ಸೊ ಕೆಲವರು ಆಲ್ರೆಡಿ ನೀ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂದರೆ ಆ ಮಂಡಿ ಚಿಪ್ಪಿನ ಬದಲಾವಣೆ ಕೂಡ ಮಾಡಿಸ್ಕೊಂಡಿರ್ತಾರೆ. ಸೊ ಸಮ್ಟೈಮ್ಸ್ ಅವ್ರಿಗೂ ಕೂಡ ಆ ಪೇಯ್ನ್ ಟ್ರಿಗರ್ ಆಗ್ಬೋದು. ಸೊ ಇನ್ನು History of injury, so ಹಿಂದಕ್ಕೆ ಯಾವಾಗಾದರೂ ಬಿದ್ದಿರ್ತಾರೆ. ಸೊ ಅಗೇನ್ ಆ pain after some years recur ಆಗ್ಬೋದು. So with cold season, so old injury pain ಅಂತ ಹೇಳ್ತೀವಿ. ಸೊ ಅದು ಕೂಡ ಅವ್ರಿಗೆ ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅಲಾಂಗ್ ವಿತ್ that ಅವರ ಒಂದು ಡಯಟ್ ಅಥವಾ ಲೈಫ್ ಸ್ಟೈಲ್ ಚೇಂಜಸ್ನ ಮಾಡ್ಕೊಳ್ಳುವಂಥದ್ದು. ಲೈಕ್ ಒಬೆಸಿಟಿ ಇದ್ದಾಗ weight management has to be done. So and more intake of water ಇರ್ಬೋದು, ಪ್ರಾಪರ್ ಸ್ಲೀಪ್ ಇರ್ಬೋದು, calcium rich food like egg white, milk ಇರ್ಬೋದು, ಡೇಟ್ಸ್ ಇರ್ಬೋದು. ಸೊ ಇದನ್ನು ಹೆಚ್ಚಾಗಿ ತೊಗೊಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ರಿವೆಂಟ್ ಮಾಡ್ಬೋದು.
ಆರ್ಥರೈಟಿಸ್ನ ಯಾವ ರೀತಿ ಡಯಾಗ್ನೋಸ್ ಮಾಡ್ಬೋದು ಡಾಕ್ಟರ್?
ಸೊ ಇನ್ನು ಡಯಾಗ್ನೋಸಿಸ್ ಅಂತ ಬಂದಾಗ so we need to see ಅವ್ರಿಗೆ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಯಾವ ರೀತಿ ಇದೆ. So osteo arthritis usually big ಜಾಯಿಂಟ್ಸಲ್ಲಿ affection ಇರುತ್ತೆ. ಅವ್ರಿಗೆ ಸುಮಾರು ದಿವಸದಿಂದ ಪೇಯ್ನ್ ಆಗ್ತಾ ಇದೆ, ಸೊ ಅಥವಾ ಸ್ಟಿಫ್ನೆಸ್ ಆಗ್ತಿದೆ, ಸೊ ಮುಟ್ಟಿದಾಗ ತುಂಬ ಬಿಸಿ ಅನುಭವ ಆಗುವಂಥದ್ದು, ರೆಡ್ನೆಸ್ ಕಾಣಿಸ್ತಿದೆ ಆ್ಯಂಡ್ ಕ್ರ್ಯಾಕ್ಲಿಂಗ್ ಸೌಂಡಿಂದ ಜಾಯಿಂಟ್ ಅಂತ ಹೇಳ್ತೀವಿ. ಸೊ ಈ ಥರ ಎಲ್ಲ ಇದ್ದಾಗ ಇನಿಷಿಯಲ್ ಆಗಿ ಎಕ್ಸ್ರೇ ಮಾಡಿಸುವಂಥದ್ದು ಆ particular joint. If needed M R I ಕೂಡ ಅಡ್ವೈಸಬಲ್ ಇರುತ್ತೆ. So or else X-ray will be sufficient. So ಅವ್ರಿಗೆ ಯಾವ ಗ್ರೇಡಲ್ಲಿ ಆಸ್ಟಿಯೋ ಆರ್ಥರೈಟಿಸ್ ಇದೆ ಅಂತ. ಸೊ ಇನ್ನು ಬ್ಲಡ್ ಟೆಸ್ಟ್ ಮಾಡಿಸೋದ್ರಿಂದ ಅವ್ರಿಗೆ ರುಮಟೆಡ್ ಆರ್ಥರೈಟಿಸ್ ಅಥವಾ ಡೆಫಿಷಿಯನ್ಸಿಯಿಂದ ಬಂದಿರುವಂಥದ್ದು, ಸೊ ಇನ್ಫ್ಲಮೇಷನ್ ಏನಾದರೂ ಇದೆಯಾ, ಸೊ ಇದೆಲ್ಲ ಥ್ರೂ ಬ್ಲಡ್ ಟೆಸ್ಟ್ ಮುಖಾಂತರ ತಿಳ್ಕೊಳ್ಳುವಂಥದ್ದು.
ಇನ್ನು ಆರ್ಥರೈಟಿಸ್ ಸಮಸ್ಯೆ ಅಂತ ಬಂದಾಗ ಹೋಮಿಯೋಪತಿಗೂ ಮತ್ತು ಇಂಗ್ಲೀಷ್ ಮೆಡಿಸಿನ್ಗೂ ಇರುವಂತಹ ವ್ಯತ್ಯಾಸದ ಬಗ್ಗೆ ತಿಳಿಸ್ಕೊಡೋದಾದ್ರೆ,
ಸೊ ಈಗ ಪೇಯ್ನ್ ಅಂತ ಹೇಳ್ಬೋದು. ಸೊ ಬೇಸಿಕಲಿ ಆರ್ಥರೈಟಿಸ್ ಅಂತ ಹೇಳಿದಾಗ ಸೊ ಇನ್ಫ್ಲಮೇಷನ್ ಪ್ಲಸ್ ಡಿಜನ್ರೇಷನ್ ಆಗಿರುತ್ತೆ. ಸೊ ಪೇಯ್ನ್ ತುಂಬಾ ಎಕ್ಸ್ಪೀರಿಯೆನ್ಸ್ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಈ ವೆದರಲ್ಲಂತೂ ಮತ್ತಷ್ಟು ಜಾಸ್ತಿ ಆಗಿರುತ್ತೆ. ಸೊ ಇದರಿಂದ ಟ್ರಾವೆಲಿಂಗ್ ಮಾಡೋಕ್ಕಾಗೋದಿಲ್ಲ, ಸ್ಟಿಫ್ನೆಸ್ ಆಗುವಂಥದ್ದು. ಆ್ಯಂಡ್ ಸಮ್ಟೈಮ್ಸ್ ಕೆಲವರು ಡೈಲಿ ಪೇಯ್ನ್ ಕಿಲ್ಲರ್ಸ್ನ ತೊಗೊಳ್ಳೇಬೇಕು ಸ್ವಲ್ಪ ನಡೆಯೋದಕ್ಕೆ. ಸೊ ಈ ಥರ ಒಂದು ಪ್ರಾಕ್ಟೀಸ್ ಕೂಡ ಆಗಿರುತ್ತೆ. ಸೊ ಇದರಿಂದ ಮೋರ್ ಆಫ್ ಅದರ್ ಆರ್ಗನ್ಸಿಗೆ ಕೂಡ ಅಫೆಕ್ಟ್ ಆಗ್ಬೋದು, like as a side effect. So ಲಿವರಿಗೆ problem ಆಗುವಂಥದ್ದು ಆ್ಯಂಡ್ ಮೋರ್ ಆಫ್ ಕಿಡ್ನಿಗೆ ಪ್ರಾಬ್ಲಮ್ ಆಗುವಂಥದ್ದು ಲಾಂಗ್ ಟರ್ಮ್ ಪೇಯ್ನ್ ಕಿಲ್ಲರ್ಸಿಂದ. ಸೊ ಹಾಗಾಗಿ ಅವರೇ ಸೆಲ್ಫ್ ಮೆಡಿಕೇಷನ್ ಮಾಡುವಂಥದ್ದು ಉತ್ತಮ ಅಲ್ಲ. ಸೊ ಅರ್ಲಿಯಾಗಿ ಡಯಾಗ್ನೋಸ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ಫರ್ದರ್ ಕಾಂಪ್ಲಿಕೇಶನ್ಸ್ನ ಕೂಡ ಅವಾಯ್ಡ್ ಮಾಡ್ಬೋದು. And pain management can be done in a safer way. So homeopathic medicines will be safe. So at any age, so ಅದು ಮಕ್ಕಳು ಕೂಡ ಸೇಫ್ ಇರುತ್ತೆ ಆ್ಯಂಡ್ ಎಲ್ಡರ್ಲಿ ಏಜ್ ಗ್ರೂಪ್ ಇರ್ಬೋದು. ಸೊ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಇರೋದಿಲ್ಲ. So natural medications as well as constitutional treatment ಅಂತ ಹೇಳ್ತೀವಿ. So again time of the treatment it depends. So ಕೆಲವ್ರಿಗೆ ಫ್ಯೂ ಮಂತ್ಸ್ ಬೇಕಾಗತ್ತೆ, ಸೊ ಇನ್ನು ಕೆಲವ್ರಿಗೆ ಅಂಡರ್ಲೈಯಿಂಗ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಇದೆ ಅಥವಾ ಆಲ್ರೆಡಿ ರುಮಟೆಡ್ ಆರ್ಥರೈಟಿಸ್ಗೆ ಕೆಲವು ಇಮ್ಯುನೋಸಪ್ರೆಸೆಂಟ್ಸ್ನ ತೊಗೊಳ್ತಿರ್ತಾರೆ, ಮಲ್ಟಿಪಲ್ ಮೆಡಿಕೇಷನ್ಸ್ನ ತೊಗೊಳ್ತಿರ್ತಾರೆ. So in that case we need to taper, ಅವರ ಡೋಸೇಜ್ನ ಕ್ರಮೇಣ ಕಮ್ಮಿ ಮಾಡ್ತಾ ಬರಬೇಕಾಗತ್ತೆ. So according to their signs and symptoms ಅಥವಾ ಬ್ಲಡ್ ಟೆಸ್ಟಲ್ಲಿ ಇಂಪ್ರೂವ್ಮೆಂಟ್ನ ನೋಡಿ ಚೇಂಜಸ್ನ ಮಾಡುವಂಥದ್ದು.
ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ದೊರೆಯುತ್ತೆ?
ಸೊ ಬೇಸಿಕಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಅಂತ ಹೇಳ್ತೀವಿ. So after taking the complete case history, so ಅವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಆರ್ಥರೈಟಿಸ್ ಏನಾದರೂ ಇದೆಯಾ, ರುಮಟೆಡ್ ಆರ್ಥರೈಟಿಸ್ ಇರ್ಬೋದು ಅಥವಾ ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು ಅಥವಾ ಗೌಟಿ ಆರ್ಥರೈಟಿಸ್ ಇರ್ಬೋದು, ಸೊ ಸಮ್ಟೈಮ್ಸ್ ಆ್ಯಂಕ್ಲೈಸಿಂಗ್ ಸ್ಪಾಂಡಿಲೈಸಿಸ್ ಇರ್ಬೋದು. ಸೊ ಇದೆಲ್ಲ ಒಂದು ಹಿಸ್ಟ್ರಿ ಅನಲೈಸೇಷನ್ ಬೇಕಾಗುತ್ತೆ. So along with that we need to rule out a cause, ಅವ್ರಿಗೆ ಯಾವ ಕಾರಣದಿಂದ ಆರ್ಥರೈಟಿಸ್ ಆಗಿದೆ ಅಂತ.
So ತದನಂತರ ಅವ್ರಿಗೆ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ಬೋದು.
ಇದಕ್ಕೆ ಸರಿಯಾದಂತಹ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತಾ ಅಥವಾ ಮತ್ತೆ ಬರುವಂತಹ ಚಾನ್ಸಸ್ ಏನಾದರೂ ಇದೆಯಾ?
ಸೊ ರೆಕರೆನ್ಸಿ ಅಥವಾ ಮತ್ತೆ ರಿಯಕರೆನ್ಸ್ ಅಂತ ನೋಡಿದಾಗ, so it depends on the lifestyle ಅಂತಲೇ ಹೇಳ್ಬೋದು. ಸೊ ಕೆಲವರಿಗೆ ಆಲ್ರೆಡಿ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಸೊ ಅಗೇನ್ ಮತ್ತೆ ರಿಕರೆನ್ಸಿ ಅಂತ ನೋಡಿದಾಗ there life style changes ಇರ್ಬೋದು ಅಥವಾ ಲಾಟ್ ಆಫ್ ಸ್ಟ್ರೆಸ್ ಇರ್ಬೋದು, ಟೆನ್ಷನ್ ಇರ್ಬೋದು, ಆಂಗ್ಸೈಟಿ ಇಶ್ಯೂಸ್ ಇರ್ಬೋದು. Especially in case of rheumatoid arthritis, more of stress related ಅಥವಾ ಆಂಗ್ಸೈಟಿ ರಿಲೇಟೆಡ್ ಇರುವಂಥದ್ದು ಇರ್ಬೋದು, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ಸೊ ಅವ್ರಿಗೆ ಕೆಲವು ಟೈಮಲ್ಲಿ ರಿಕರೆನ್ಸ್ ಕೂಡ ಚಾನ್ಸಸ್ ಇರುತ್ತೆ. So they need to take the medications. In some times only the complications can be prevented. So pain management ಜೊತೆ ಲೈಕ್ ಫರ್ದರ್ ಕಾಂಪ್ಲಿಕೇಶನ್ಸ್ ಏನಾಗುತ್ತೆ, ಸೊ ಅದನ್ನು ಕೂಡ ಪ್ರಿವೆಂಟ್ ಮಾಡ್ಬೋದು.
ಸ್ಟ್ರೆಸ್ ಹೇಗೆ ಕಾರಣ ಆಗುತ್ತೆ ಈ ಆರ್ಥ್ರೈಟಿಸ್ಗೆ ಅಂತ?
ಸೊ ಎಸ್ಪೆಷಲಿ ರುಮಟೆಡ್ ಆರ್ಥರೈಟಿಸ್ ಅಂತ ನೋಡಿದಾಗ, which is an autoimmune disorder. So most of the ಕೇಸಲ್ಲಿ ಆಟೋಇಮ್ಯೂನ್ ಡಿಸಾರ್ಡರ್ ಅಂತ ಲೈಕ್ ಡಯಾಗ್ನೋಸ್ ಮಾಡಿದಾಗ ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಅಥವಾ ರುಮಟೆಡ್ ಆರ್ಥರೈಟಿಸ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ವಿಟಿಲಿಗೋ, ಇದೆಲ್ಲ ಆಟೋಇಮ್ಯೂನ್ ಡಿಸಾರ್ಡರ್ ಆಗಿರುತ್ತೆ. ಸೊ ಅವರ ಒಂದು ಜೀವನ ಶೈಲಿ ಚೆನ್ನಾಗಿರೋದಿಲ್ಲ, ಸೊ ಮೋರ್ ಆಫ್ ಆಂಗ್ಸೈಟಿಯಿಂದ ಬಳಲ್ತಿರ್ತಾರೆ ಅಥವಾ ಡಿಪ್ರೆಷನ್ ಆಗಿರುತ್ತೆ, ಆ್ಯಂಡ್ ಅವರ ಒಂದು ಡಯಟ್ ಮೇಲೆ ಗಮನ ಇರೋದಿಲ್ಲ. ಸೊ ಲ್ಯಾಕ್ ಆಫ್ ನ್ಯೂಟ್ರಿಯೆಂಟ್ಸ್ ಇರ್ಬೋದು ಅಥವಾ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು. ಸೊ ಮೋಸ್ಟ್ ಆಫ್ the ಕೇಸಲ್ಲಿ ಡಿಪ್ರೆಷನ್ ಅಥವಾ ಆಂಗ್ಸೈಟಿ ಇದ್ದಾಗ so it can lead to these type of disorders ಅಂತ ಹೇಳ್ಬೋದು.
ಈಗ ಇಗ್ನೋರ್ ಮಾಡ್ತಾ ಹೋಗ್ತಾ ಇರ್ತಾರೆ ಅಂತ ಅಂದರೆ ಅವ್ರಿಗೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ?
ಸೊ ಕಾಂಪ್ಲಿಕೇಶನ್ಸ್ ಅಂತ ನೋಡಿದಾಗ osteoarthritis usually if it is neglected, so it can lead to a severe deformity ಅಥವಾ ಆ ಬೌ ಶೇಪ್ಡ್ ಲೆಗ್ಸ್ ಆಗೋದ್ರಿಂದ ಸೊ ಅವ್ರಿಗೆ ತುಂಬಾ ಸ್ಟಿಫ್ನೆಸ್ ಆಗಿರುತ್ತೆ. ಆ್ಯಂಡ್ ಸೊ ಮಂಡಿ ಚಿಪ್ಪಿನ ಬದಲಾವಣೆ ಕೂಡ ಅಲ್ಲಿವರೆಗೂ ಸರ್ಜಿಕಲ್ ಸ್ಟೇಜ್ ಕೂಡ ಅದು ತಲುಪ್ಬೋದು. ಸೊ ಹಾಗಾಗಿ ಇನಿಷಿಯಲ್ ಸ್ಟೇಜಸಲ್ಲಿ they need to take care. In case of rheumatoid arthritis, definitely the whole organs will be affected. So ಅವ್ರಿಗೆ ಜಾಯಿಂಟ್ ಇನ್ಫ್ಲಮೇಷನ್ ಜೊತೆಗೆ so more of atherosclerotic changes ಇರ್ಬೋದು, ಕಾರ್ಡಿಯಾಕ್ ಡಿಸಾರ್ಡರ್ಸ್ ಇರ್ಬೋದು, ರುಮ್ಯಾಟಿಕ್ ಹಾರ್ಟ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಇನ್ನು I disease ಇರ್ಬೋದು. ಸೊ ಮಲ್ಟಿಪಲ್ ಆರ್ಗನ್ಸಿಗೆ ಕೂಡ ಅದು ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ರುಮ್ಯಾಟೆಡ್ ಆರ್ಥರೈಟಿಸ್ ಅಂತ ಬಂದಾಗ so they need to give extra care ಅಥವಾ ಅವರ ಡಯಟ್ ಅಥವಾ ಲೈಫ್ ಸ್ಟೈಲ್ ಚೇಂಜಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. And gouty arthritis, which is a lifestyle disorder, so definitely ಇದನ್ನು ಅವಾಯ್ಡ್ ಮಾಡ್ಬೋದು.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆರ್ಥ್ರೈಟಿಸ್ ಸಮಸ್ಯೆ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ನ ನೇರವಾಗಿ ಭೇಟಿಯಾಗ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.